S S C M T S ಮತ್ತು ಹವಾಲ್ದಾರ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಜಿ ಕೆ ಪ್ರಶ್ನೆಗಳನ್ನ ಇಂದಿನ ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಈ ಎಲ್ಲ ಪ್ರಶ್ನೆಗಳು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಆಗಿದಾವು ಮತ್ತು ಎಲ್ಲ ಪ್ರಶ್ನೆಗಳನ್ನು ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ಕೊತ ತಿಳ್ಕೊಳ್ಳೋಣ. ಮೊದಲನೆಯ ಪ್ರಶ್ನೆಯನ್ನು ನೋಡೋದಾದ್ರೆ, ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುವರು? Option A Mahatma Gandhiji, option B Hardekar Manjappa, option C Khan Abdul Ghaffar Khan, option D Basavanna. ಈ ಪ್ರಶ್ನೆಗೆ ಉತ್ತರವನ್ನು ತಿಳ್ಕೊಳ್ಳೋದಾದ್ರೆ ಆಪ್ಷನ್ ಬಿ ಹರ್ಡೇಕರ್ ಮಂಜಪ್ಪ. ಹರ್ಡೇಕರ್ ಮಂಜಪ್ಪ ಅವರನ್ನು ಒಂದು ಕರ್ನಾಟಕದ ಗಾಂಧಿ ಅಂತ ಕರೀತಾರೋ. ಆನಂತರ ಮಹಾತ್ಮ ಗಾಂಧೀಜಿ ಅಂತ ಐತಲ್ಲ, ಮಹಾತ್ಮ ಗಾಂಧೀಜಿಯವರನ್ನ ಭಾರತದ ಒಂದು ರಾಷ್ಟ್ರಪಿತ ಅಂತ ಕರೀತಾರೋ. ಆನಂತರ ಬಾಪೂಜಿ. ಆನಂತರ ಇವ್ರ ಪೂರ್ಣ ಹೆಸರನ್ನು ನೋಡೋದಾದ್ರೆ ಮೋಹನ್ ದಾಸ್ ಕರಮ್ಚಂದ್ರ ಗಾಂಧೀಜಿಯವರ. ಆನಂತರ ಖಾನ್ ಅಬ್ದುಲ್ ಗಫಾರ್ ಖಾನ್ ಅಂತ ಐತಲ್ಲ, ಇವರನ್ನು ಒಂದು ಗಡಿನಾಡು ಗಾಂಧಿ ಅಂತಾರು. ಏನಂತಾರು? ಗಡಿನಾಡು ಗಾಂಧಿ ಅಂತಾರೆ ಇವರು. ಇವ್ರಿಗೆ ಗಡಿನಾಡು ಗಾಂಧಿ. ಯಾರನ್ನ? ಒಂದು ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರನ್ನು ಗಡಿನಾಡು ಗಾಂಧಿ ಅಂತ ಕರೀತಾರು. ಆನಂತರ ನೆಕ್ಸ್ಟನ್ನ ಇದನ್ನು ನೋಡೋದಾದ್ರೆ ಬಸವಣ್ಣನವರನ್ನು ಬಸವಣ್ಣನವರನ್ನು ಏನಂತ ಕರಿ ಕರೀತಾರಂದ್ರೆ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಕರೀತಾರೆ. ಏನ? ಮಾರ್ಟಿನ್ ಮಾರ್ಟಿನ್ ಲೂಥರ್ ಅಂತ ಕರೀತಾರು. ನೆನಪಿಟ್ಕೋರಿ, ಮೋಸ್ಟ್ ಇಂಪಾರ್ಟೆಂಟ್ ಐತಿದ. ಬಸವಣ್ಣನವ್ರನ್ನ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತೇಳಿ ಕರೀತಾರು. ಆನಂತರ ಒಂದು ಎರಡನೆಯ ಪ್ರಶ್ನೆ ಕಡೆಗೆ ಹೋಗೋಣ ನಾವು. ಎರಡನೆಯ ಪ್ರಶ್ನೆಯನ್ನು ನೋಡೋದಾದ್ರೆ, ಪ್ರಪಂಚದ ಅತಿ ಎತ್ತರವಾದ ಶಿಖರ ಯಾವುದು? ಆಪ್ಷನ್ ಎ ಒಂದು K two, option B Mullayanagiri, option C Mount Everest, option D Annamalai ಅಥವಾ ಅಣ್ಣೈಮುಡಿ, ಎರಡು ಅಂತಾರೆ ಇದಕ್ಕೆ ಅಣ್ಣೈಮುಡಿ. ಈ ಪ್ರಶ್ನೆಗಳಿಗೆ ಆಪ್ಷನ್ಗಳು ಇವುದು. ಇದಕ್ಕೆ ಉತ್ತರವನ್ನು ನೋಡೋದಾದ್ರೆ ಅದು option C Mount Everest. Mount ಎವರೆಸ್ಟನ್ನು ಪ್ರಪಂಚದ ಅತಿ ಎತ್ತರವಾದ ಶಿಖರ ಅಂತ ಕರೀತಾರೆ. ಇದರ ಹೈಟ್ ಎಷ್ಟಪ್ಪ ಐತೆ ಅಂದ್ರೆ ಎಂಟು ಸಾವಿರದ ಎಂಟುನೂರ ನಲ್ವತ್ತೆಂಟು ಮೀಟ್ರ್ ಹೈಟ್ ಐತಿ. ಎಂಟು ಸಾವಿರದ ಎಂಟುನೂರ ನಲ್ವತ್ತೆಂಟು ಮೀಟ್ರ್ ಹೈಟ್ ಮೌಂಟ್ ಎವರೆಸ್ಟ್ ಐತಿ. ಆನಂತರ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ, ಇದು ನೇಪಾಳ ನೇಪಾಳ ಮತ್ತು ಟಿಬೆಟ್ ನಡಕೈತಿ ನೋಡಿ. ಟಿಬೆಟ್ ನಡಕೈತಿ. ನೇಪಾಳ ಮತ್ತು ಟಿಬೆಟ್ ನಡಕಿರುವಂಥ ಒಂದು ಪ್ರದೇಶದೊಳಗೆ ಮೌಂಟ್ ಎವರೆಸ್ಟ್ ಐತಿ. ಆನಂತರ ಈಗ ನಾವು ಇವು ಆಪ್ಷನ್ ಥ್ರೂ ಆಪ್ಷನ್ಗಳನ್ನು ನೋಡೋಣ. ಯಾವ್ಯಾವ ಆಪ್ಷನ್ಗಳದಾವಲ್ಲ ಇಕ್ಕೂರ್ನ. ಒಂದು ಕೆ ಟು ಅಂತ ಇಲ್ಲ, ಇದಕ್ಕೆ ಒಂದು ಇದೇನೈತೆ ಅಂದ್ರೆ ಭಾರತದ ಎತ್ತರವಾದ ಶಿಖರ, ಭಾರತದ ಒಂದು ಎತ್ತರವಾದ ಶಿಖರ ಅಂತ ಕೆ ಟು ಕರೀತಾರೆ. ಕೆ ಟುದು ಇನ್ನೊಂದು ಹೆಸರೇನ ಗ್ಯಾಡ್ವಿನ್ ಆಸ್ಟಿನ್. ಒಂದೇನ ಗ್ಯಾಡ್ವಿನ್ ಆಸ್ಟಿನ್, ಗ್ಯಾಡ್ವಿನ್ ಆಸ್ಟಿನ್ ಅಂತಾರು. ಗ್ಯಾಡ್ವಿನ್ ಆಸ್ಟಿನ್ ಅಂತ ಕರೆಸಿಕೊಳ್ಳುವ ಒಂದು ಶಿಖರ ಅಂದ್ರೆ ಅದು ಕೆ ಟು. ಇದರ ಹೈಟನ್ನು ನೋಡೋದಾದ್ರೆ ನಾವು ಒಂದು ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟ್ರ್ ಹೈಟ್ ಐತಿ. ಯಾವ್ದು? K two. ಆನಂತರ ಇನ್ನೊಂದು ಐತಿ ನೋಡ್ರಿ ಮುಳ್ಳಯ್ಯನಗಿರಿ ಅಂತೇಳಿ. ಈ ಮುಳ್ಳಯ್ಯನಗಿರಿ ಏನಪ್ಪ ಅಂದ್ರೆ ಇದು ಒಂದು ಕರ್ನಾಟಕದ ಎತ್ತರವಾದ ಶಿಖರ. ಕರ್ನಾಟಕದ ಎತ್ತರವಾದ ಶಿಖರ ಇದೆ. ಯಾವುದ? ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ಅನ್ನೋದು ಕರ್ನಾಟಕದ ಎತ್ತರವಾದ ಶಿಖರ. ಇದು ಇಂಪಾರ್ಟೆಂಟ್ ಐತಿ, ನೆನಪಿಟ್ಕೋರಿ. ಆನಂತರ ಒಂದು ಅಣ್ಣೈಮುಡಿ, ಇದು ಅಣ್ಣಾಮಲೈ ಬೆಟ್ಟಗಳು ಕಾಣಿಸ್ತೈತಿ. ಒಂದು ದಕ್ಷಿಣ ಭಾರತದ ಅತಿ ಎತ್ತರವಾದ ಶಿಖರ ಇದೆ. ದಕ್ಷಿಣ ಭಾರತದ ಒಂದು ಸ್ಪೆಸಿಫಿಕ್ ಆಗಿ ದಕ್ಷಿಣ ಭಾರತದ ಅತಿ ಎತ್ತರವಾದ ಶಿಖರ ಅಂತ ಬಂತಂದ್ರೆ ಅಣ್ಣೈಮುಡಿ. ಇದು ಅಣ್ಣಾಮಲೈ ಬೆಟ್ಟವು ಕಾಣಿಸ್ ಬರ್ತೈತಿ. ಇದರ ಹೆಸರು ಅಣ್ಣೈಮುಡಿ, ನೆನಪಿಟ್ಕೋರಿ. ಆನಂತರ ಒಂದು ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ ನಾವು. ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ, ಭಾರತದ ಶಾಸನಗಳ ಪಿತಾಮಹ ಎಂದು ಯಾರನ್ನು ಕರೆಯುವರು? ಆಪ್ಷನ್ ಎ ಅಶೋಕನನ್ನ, option B Chandragupta Maurya, option C Bindusara, option D Shrikrishna Devaraya. Okay, ಈ ಪ್ರಶ್ನೆಗೆ ಉತ್ತರವನ್ನು ತಿಳ್ಕೊಳ್ಳೋದಾದ್ರೆ ಆಪ್ಷನ್ ಎ ಅಶೋಕ. ಅಶೋಕನನ್ನು ಒಂದು ಶಾಸನಗಳ ಪಿತಾಮಹ ಅಂತ ಕರೀತಾರೋ. ಆನಂತರ ಅಶೋಕರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ ಮೌರ್ಯ ಸಾಮ್ರಾಜ್ಯ ಬರ್ತಾನೆ. ಯಾವ ಸಾಮ್ರಾಜ್ಯ? ಮೌರ್ಯ ಸಾಮ್ರಾಜ್ಯದೊಳಗೆ ಬರುವಂಥ ಒಬ್ಬ ಫೇಮಸ್ ಅರಸ ಅಂದ್ರೆ ಅದು ಅಶೋಕ. ಈತ ಬಿಂದುಸಾರನ ಮಗ. ಆನಂತರ ಎರಡನೇದ ಚಂದ್ರಗುಪ್ತ ಅಂತ ಐತ್ಲ, ಚಂದ್ರಗುಪ್ತ ಫೌಂಡರ್ ಆಫ್ ಒಂದು ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಕೀರ್ತಿ ಒಂದು ಚಂದ್ರಗುಪ್ತ ಮೌರ್ಯನಿಗೆ ಸಲ್ತೈತಿ. ಆನಂತರ ಬಿಂದುಸಾರ, ಬಿಂದುಸಾರ ಒಬ್ಬ ಚಂದ್ರಗುಪ್ತನ ಮಗನ ಹೆಸರ. ಆನಂತರ ಶ್ರೀಕೃಷ್ಣ ದೇವರಾಯ ಅಂತ್ರಿ ವಿಜಯನಗರ ಸಾಮ್ರಾಜ್ಯಕ್ಕೆ ಒಳಪ ವಿಜಯನಗರ ಒಂದು ವಿಜಯನಗರ ಸಾಮ್ರಾಜ್ಯಕ್ಕೆ ಒಳಪಟ್ಟ ಒಂದು ಪ್ರಸಿದ್ಧ ಅರಸ ಈತ ಯಾರ? ಶ್ರೀಕೃಷ್ಣ ದೇವರಾಯ. ಆನಂತರ ಮುಂದಿನ ಪ್ರಶ್ನೆ ಕಡೆ ಹೋಗೋಣ ಈಗ. ಚಂದ್ರಗುಪ್ತ ಮೌರ್ಯನ ಗುರುವಿನ ಹೆಸರೇನು? Option A Vishwamitra, option B Dronacharya, option C Aristotle, option D Chanakya. ಈ ಪ್ರಶ್ನೆಗೆ ಉತ್ತರವನ್ನು ನೋಡೋದಾದ್ರೆ ಚಾಣಕ್ಯ. ಚಾಣಕ್ಯನನ್ನು ಚಂದ್ರಗುಪ್ತ ಮೌರ್ಯನ ಒಂದು ಗುರು ಅಂತೇಳಿ ಕರೀತಾರು. ಚಂದ್ರಗುಪ್ತನ ಮೌರ್ಯನ ಗುರು ಅಂತ ಯಾಕೆ ಕರೀತಾರೆ ಅಂದ್ರೆ ನಂದರ ಧನಾನಂದ, ನಂದರ ಧನಾನಂದ, ಧನಾನಂದ ನಂದ ಅರಸರ ಯಾರ? ಧನ ನಂದರ ಅರಸರ ಧನಾನಂದ ಅನ್ನವ ಚಾಣಕ್ಯನಿಗೆ ಅವಮಾನ ಮಾಡಿ ಕಳಿಸಿರ್ತಾನ ತುಂಬಿದ ಸಭೆಯೊಳಗೆ. ಆ ಸೇಡನ್ನು ತೀರಿಸಿಕೊಳ್ಳಬೇಕನ್ನೋ ಉದ್ದೇಶದಿಂದ ನಂದ ವಂಶವನ್ನು ಒಂದು ನಶಿಸಿ ಹೋಗುವಂಗೆ ಮಾಡಾಕ ಚಂದ್ರಗುಪ್ತ ಮೌರ್ಯನನ್ನು ಚಾಣಕ್ಯ ತನ್ನ ಶಿಷ್ಯನಾಗಿ ಪಡೆಯುವ ಮೂಲಕ ನಂದರ ದೊರೆ ಧನಾನಂದನನ್ನು ಸೋಲಿಸಿ ಒಂದು ವಿಜಯವನ್ನು ಸಾಧಿಸುವ ಮೂಲಕ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗೆ ಒಂದು ಕಾರಣರಾಕ್ಕನು. ಯಾರ? ಚಾಣಕ್ಯ. ಇದು ಮೋಸ್ಟ್ ಇಂಪಾರ್ಟೆಂಟ್ ಐತಿ. ಆನಂತರ ಈಗ ಈ ಆಪ್ಷನ್ಗಳನ್ನ ನೋಡೋದಾದ್ರೆ ಮೊದಲನೇದಾಗ ವಿಶ್ವಾಮಿತ್ರ ಅಂದ್ರೆ ಇದಕ್ಕೆ ರಿಲೇಟೆಡ್ ಇಲ್ಲ. ದ್ರೋಣಾಚಾರ್ಯ ಒಂದು ಮಹಾಭಾರತಕ್ಕೆ ರಿಲೇಟೆಡ, ಒಂದು ಅರ್ಜುನ ಒಂದು ಪಾಂಡವರ ಕೌರವರ ಗುರು. ಆನಂತರ ಅರಿಸ್ಟಾಟಲ್ ನಡೆದಾಡುವ ವಿಶ್ವವಿದ್ಯಾಲಯ ಅಂತ ಕರೀತಾರೆ ನೋಡ್ರಿ ಅರಿಸ್ಟಾಟಲ್ನ. ನಡೆದಾಡುವ ನಡೆದಾಡುವ ವಿಶ್ವವಿದ್ಯಾಲಯ, ವಿಶ್ವಕೋಶ ಅಥವಾ ವಿಶ್ವವಿದ್ಯಾಲಯ.
ಒಂದು ವಿದ್ಯಾಲಯ, ವಿಶ್ವವಿದ್ಯಾಲಯ ಅಂತೇಳಿ ಕರೀತಾರು ಅರಿಸ್ಟಾಟಲ್ಗ. ಇದಕ್ಕೆ ಆನ್ಸರ ಚಾಣಕ್ಯ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣೀಗ. ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? Option A Bengaluru, option B Belagavi, option C Kalaburagi, option D Bagalkot. ಈ ಪ್ರಶ್ನೆಗೆ ಉತ್ತರವನ್ನು ಕಾಮೆಂಟ್ ಮಾಡಿರಿ, ನೋಡೋಣ ಎಷ್ಟು ಜನಕ್ಕೆ ಆನ್ಸರ ಗೊತ್ತೈತೆ ಅಂತೇಳಿ. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ಇದೇ ರೀತಿ ನಾವು ಹಾಕೋ ಎಲ್ಲ ವಿಡಿಯೋಗಳ ನಿಮ್ಗೆ ಬೇಗ ತಲುಪ್ತಾವು. ಮತ್ತು ನಿಮ್ಮ ಒಂದು ಸಬ್ಸ್ಕ್ರೈಬ, ಒಂದು ಲೈಕಿಂದ್ರ ನಮಗೆ ಮತ್ತಷ್ಟು ವಿಡಿಯೋ ಮಾಡೋಕೆ ಒಂದು ಹುರುಪು ಬರ್ತೈತಿ. ಆದ್ದರಿಂದ ನಿಮ್ಮ ಸಬ್ಸ್ಕ್ರೈಬ ಮತ್ತು ನಿಮ್ಮ ಲೈಕ ನಮಗೆ ಬೇಕಾಗೈತಿ. Please like and support me.